ಏನು ಅಂತ ಹೇಳಿದರೆ, ಭಾಳಷ್ಟು ಪ್ರಸಿದ್ಧ ಕ್ಷೇತ್ರವಾಗಿರ್ತಕ್ಕಂಥ ಪೆರಾಜೆ ಶಾಸ್ತಾವೇಶ್ವರ ದೇವಸ್ಥಾನದಲ್ಲಿ ಈಗಾಗಲೇ ಒಂದು ನೂತನ ರಾಜಗೋಪುರದ ನಿರ್ಮಾಣವಾಗಿದೆ.
ಹಾಂ,
ಅದರ ಒಂದು ಲೋಕಾರ್ಪಣೆ ಇವತ್ತು ಆಗ್ತಾ ಇದೆ ಕಾರ್ಯಕ್ರಮ.
ಇವತ್ತು ಈಗ ಸಂಜೆ 4 ಗಂಟೆಗೆ ಇದರ ಲೋಕಾರ್ಪಣೆ ಕಾರ್ಯಕ್ರಮ ಇರುವಂಥದ್ದು.
ಹೌದು. ಹ್ಞೂ ಹ್ಞೂ
ಒಟ್ಟು ಇವತ್ತು ಪ್ರತಿಷ್ಠಾ ವಾರ್ಷಿಕೋತ್ಸವ, ಅದರ ಪ್ರಯುಕ್ತ ರುದ್ರಯಾಗ ಆಗ್ತಾಯಿದೆ, ಮತ್ತು ಕಲಶಾಭಿಷೇಕ ಆಗುವಂಥದ್ದಿದೆ.
ಹೌದು. ಹ್ಞೂ ಹ್ಞೂ
ಮತ್ತು ಈ ಒಂದು ನೂತನ ರಾಜಗೋಪುರ ಮೊದಲಲ್ಲಿ ಒಂದು ಒಂದು ಮಾಡ ಇತ್ತು, ಈಗ ಅದನ್ನು ತೆಗೆದು ಬಹಳ ಒಳ್ಳೆ ರೀತಿ ನೋಡಿ ಚಿತ್ರದಲ್ಲಿ ನೀವು ಕಾಣ್ತಾ ಇದ್ದೀರಿ, ಬಹಳ ಒಳ್ಳೆ ರೀತಿಯ ಒಂದು ರಾಜಗೋಪುರದ ನಿರ್ಮಾಣ ಆಗಿದೆ.
ಹ್ಞೂ ಹೌದು. ಹ್ಞೂ
ಅದರ ಉದ್ಘಾಟನೆ ಇವತ್ತು ನಡೀತಂತಿದೆ.
ಹ್ಞೂ
ಭಾರಿ ಅತಿಥಿಗಳು ತುಂಬ ಜನ ಇದ್ದಾರೆ, ಬರ್ತಾರಾ, ಯಾರೆಲ್ಲ ಬರ್ತಾರೆ ಅನ್ನೋಂಥದ್ದು ಈಗ ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗ್ತದೆ.
ಹ್ಞೂ
ರಾಮಲಿಂಗಾರೆಡ್ಡಿ ಅವರು ಧಾರ್ಮಿಕ ದತ್ತಿ ಇಲಾಖೆ ಸಚಿವರು ಬರಲಿಕ್ಕಿದ್ದಾರೆ, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೋಸರಾಜ್ ಅವರು ಬರಲಿಕ್ಕಿದ್ದಾರೆ.
ಹ್ಞೂ
ಆಮೇಲೆ MP Lok Sabha ಸದಸ್ಯರು, ಮಡಿಕೇರಿ ಮೈಸೂರು ಲೋಕಸಭಾ ಕ್ಷೇತ್ರದ MP ಆಗಿರುವಂಥ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬರಲಿಕ್ಕಿದ್ದಾರೆ, ಶಾಸಕ ಎಸ್ ಪೊನ್ನಣ್ಣ ಅವರು ಬರಲಿಕ್ಕಿದ್ದಾರೆ.
ಹ್ಞೂ
ಹೀಗೆ ತುಂಬ ಜನ ಗಣ್ಯರೆಲ್ಲ ಈಗ ಬರಲಿಕ್ಕಿದ್ದಾರೆ ಅನ್ನುವಂಥದ್ದು ಈಗ ಪ್ರಕಟಣೆ ಇರುವಂಥದ್ದು.
ಹೌದು.
ಯಾರೆಲ್ಲ ಬರ್ತಾ ಇದ್ದಾರೆ ಅನ್ನುವಂಥದ್ದು ಒಂದು 4 ಗಂಟೆ ಒಳಗೆ ನಮಗೆ ಗೊತ್ತಾಗ್ತದೆ.
ಹಾಂ.
ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಾಜಗೋಪುರದ ನಿರ್ಮಾಣ ಆಗಿದೆ ಅನ್ನುವಂಥ ಮಾಹಿತಿ ಅವರು ಆಡಳಿತ ಮಂಡಳಿ ಕೊಟ್ಟಿರುವಂಥದ್ದು.
ಹ್ಞೂ ಹ್ಞೂ ಹೌದು. ಓಕೆ. ಹಾಗೆ ಅದರಲ್ಲಿ ಇನ್ನೊಂದು ಸರ್, ಈಗ ಇಲ್ಲಿ ಪೆರಾಜೆ ಶಾಸ್ತಾವೇಶ್ವರ ದೇವಸ್ಥಾನದಲ್ಲಿ ಇವತ್ತು ಈ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಏನು ಅಂದರೆ ಈಗ ಒಂದು ಶಾಮಿಯಾನದ ಒಂದು ವಿಚಾರ, ಒಂದು ಶಾಮಿಯಾನ ಹಾಕುವಂಥದ್ದು, ಅದರ ಬಗ್ಗೆ ಒಂದು ವರದಿ ಕೂಡ ನಮ್ಮ ವೆಬ್ಸೈಟಲ್ಲಿ ಬಂದಿತ್ತು.
ನಿನ್ನೆ ನಡೆದಿರುವಂಥದ್ದು ಅದು. ನಿನ್ನೆ ಒಂದು ಘಟನೆ ನಡೆಯಿತು.
ಹೌದು.
ಅಲ್ಲಿ ಶಾಮಿಯಾನ ಅವರು ಸಹನಾ ಶಾಮಿಯಾನದವರು ಶಾಮಿಯಾನ ಹಾಕಿದರು.
ಹ್ಞೂ
ಅದನ್ನು ಅಲ್ಲಿ ಕೆಲವರು ಯುವಕರು ವಿರೋಧ ಮಾಡಿದರು, ಅದು ಅವರಿಗೆ ಕೊಟ್ಟದ್ದು ಯಾಕೆ ಅಂತ.
ಹ್ಞೂ
ಯಾಕಂದರೆ ಹಿಂದೂ ದೇವಸ್ಥಾನದಲ್ಲಿ ಬೇರೆ ಮತದವರಿಗೆ ಕೊಡಬಾರ್ದು ಅನ್ನುವಂಥದ್ದೆಲ್ಲ ಕೆಲವು ಕಟ್ಟಳೆಗಳೆಲ್ಲ ಇದೆ.
ಹ್ಞೂ
ಅದಕ್ಕೆ ಹೇಗೆ ಯುವಕರು ವಿರೋಧ ಮಾಡಿದರು ಅಂತೇಳಿ ಅವರು ಆಡಳಿತ ಮಂಡಳಿಯವರು ಅವರೆಲ್ಲ ಕೂತು ಮಾತಾಡಿ ಅವರನ್ನು ಬದಲಾವಣೆ ಮಾಡಿ ಬೇರೆಯವರಿಗೆ ಕೊಡುವಂಥ ತೀರ್ಮಾನ ಮಾಡಿದ್ದಾರೆ.
ಹಾಂ
ಈ ಶಾಮಿಯಾನದವರಲ್ಲ, ಈ ಲೈಟಿಂಗ್ಸ್ ಅವರೆಲ್ಲ ಅವರು ಸೇರಿ ಕೂಡ ಅವರೆಲ್ಲ ಇವತ್ತೆಲ್ಲ ಪುನಃ ಮೀಟಿಂಗ್ ಎಲ್ಲ ಮಾಡಿದರು.
ಹಾಂ ಹಾಂ ಹ್ಞೂ
ಶಾಮಿಯಾನದವರು ಮೀಟಿಂಗ್ ಅವರು ಸೇರಿ ಮೈಕ್ ಮತ್ತು ಶಾಮಿಯಾನದವರು ಸೇರಿ ಮೀಟಿಂಗ್ ಮಾಡಿ, ಅವರ ಸಂಘ ಇದೆ, ಆ ಸಂಘದವರೆಲ್ಲ ಇವತ್ತು ಸೇರಿದರು.
ಶಾಮಿಯಾನ ಅವರ ಸಂಘ ಉಂಟು ಸರ್ Sullia ದಲ್ಲಿ, ಅಸೋಸಿಯೇಷನ್. ಹೌದು ಹೌದು.
ಸೇರಿ ಅವರು ಮೀಟಿಂಗ್ ಮಾಡಿ ನಾವು ಯಾವುದೇ ಅಹಿತಕರ ಘಟನೆ ಇನ್ನು ಮುಂದಕ್ಕೆ ನಡೀಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಈ ವಿಚಾರವನ್ನು ಅದು ದೊಡ್ಡದು ಮಾಡಿ ಹೋಗಲಿಲ್ಲ, ನಾವು ಸೌಹಾರ್ದಯುತವಾಗಿ ಸಂಘಟನೆ ಬಲ ಒಗ್ಗಟ್ಟಲ್ಲಿದ್ದೇವೆ ಅನ್ನುವಂಥ ಮಾತನ್ನು ಅವರು ಹೇಳಿದರು.
ಹಾಂ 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 ಹಾಂ
ಹಾಗೆ ಆ ವಿಚಾರ ಈಗ ಸುಖಾಂತ್ಯಗೊಂಡಿದೆ.
ಹೌದಲ್ಲ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.